ಓಂ ಶ್ರೀ ಗುರುಭ್ಯೋ ನಮಃ. ಪ್ರಿಯ ವೀಕ್ಷಕ ಬಾಂಧವರಿಗೆಲ್ಲರಿಗೂ ಕೂಡ ಶ್ರೀ ಮಹಾಗಣಪತಿಯ ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಮ್ಮ ಜೀವನದಲ್ಲಿ ಬಂದು ಒದಗುವಂತಹ ಸಾಲಬಾಧೆ, ಕೊಟ್ಟಂತಹ ದುಡ್ಡು ವಾಪಸ್ ಬರದೇ ಇರೋದು, ಶತ್ರುಗಳ ಬಾಧೆ, ನಮ್ಮ ಜೀವನದಲ್ಲಿ ಬಂದೊದಗುವಂತಹ ಸಾವಿರಾರು ಸಮಸ್ಯೆಗಳಿಗೆ ಈ ವಿಡಿಯೋದಲ್ಲಿ ಒಂದು ಪರಿಪೂರ್ಣವಾದಂತಹ ಪರಿಹಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈಗಲೇ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಜೈ murugan ಅಂತ ಹೇಳಿ ನೀವು ಕಮೆಂಟನ್ನು ಮಾಡಿದರೆ ಮುರುಗದೇವನ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗುತ್ತದೆ. ಮುರುಗದೇವರು ಅಂದರೆ ಯಾರು? ಮುರುಗದೇವರು ಅಂತೇಳಂದ್ರೆ ನಿಮ್ಮ ಜೀವನದಲ್ಲಿ ಬಂದೊದಗುವಂತಹ ಶತ್ರುಗಳ ಬಾಧೆ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಕೊಟ್ಟಂತಹ ದುಡ್ಡು ವಾಪಸ್ ಬರದೇ ಇರೋದು, ಅತ್ತೆ ಮಾವಂದಿರ ತೊಂದರೆ ಸೊಸೆಯಂದಿರಿಗೆ ಮತ್ತು ಗಂಡನಿಗೆ ವಿಪರೀತವಾಗಿರುವಂತಹ ಕೆಲಸ ಸ್ಥಳದಲ್ಲಿ ಬಂದೊದಗುವಂತಹ ಸರ್ವ ಸಮಸ್ಯೆಗಳನ್ನು ಕೂಡ ದೂರ ಮಾಡುವಂತಹ ಶಕ್ತಿ ಮುರುಗದೇವನಿಗೆ ಇರುತ್ತೆ. ಈ ಮುರುಗದೇವನ ಮೂಲ ದೇವಸ್ಥಾನ ಚೆನ್ನೈನಲ್ಲಿದೆ. ಈ ಚೆನ್ನೈನಲ್ಲಿರುವಂತಹ ಮುರುಗ ದೇವಸ್ಥಾನಕ್ಕೆ ಅತ್ಯಂತ ಪ್ರಿಯವಾಗಿರುವಂಥದ್ದು karungalimala ಆಗಿರುತ್ತೆ. ಹೌದು ಸ್ನೇಹಿತರೆ, ಈ karungalimala ಬಗ್ಗೆನೇ ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸಾಕಷ್ಟು ವೈರಲ್ ಆಗ್ತಿರುವಂತಹ ಈ karungalimalaಯನ್ನು ಯಾಕೆ ಧರಿಸಬೇಕು, ಇದನ್ನು ಧಾರಣೆ ಮಾಡೋದ್ರಿಂದ ನಮ್ಮೆಲ್ಲರಿಗೂ ಕೂಡ ಏನೇನು ಅವಶ್ಯಕತೆಗಳಾಗ್ತದೆ ಮತ್ತು ಇದರಿಂದ ಯಾವ್ಯಾವ ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಬೇಕು ಅನ್ನುವಂತಹ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸ್ನೇಹಿತರೆ, ಯಾರಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಒಂದು ಲೈಕನ್ನು ಕೂಡ ಮಾಡ್ತಾ ಬನ್ರಿ. ತಮಗೇನಾದರೂ ಕೂಡ ಈ ವಿಡಿಯೋ ಇಷ್ಟ ಆದರೆ ಮತ್ತು ಆ ಮುರುಗದೇವನ ಒಂದು ಆಶೀರ್ವಾದ ಪಡಿಬೇಕಾದ್ರೆ ಜೈ murugan ಅಂತ ಹೇಳಿ ಒಂದು ಕಮೆಂಟ್ ಅನ್ನ ಮಾಡ್ರಿ. ಜೊತೆಗೆ ಈ karungalimalaಯಲ್ಲಿ ಮೂರು ವಿಧದಂತಹ karungalimalaಗಳು ದೊರೆಯುತ್ತದೆ. ಅಂದರೆ ಚಿಕ್ಕ ಮಕ್ಕಳಿಗೆ ಒಂದು ಸೈಜಲ್ಲಿ ಮತ್ತು ದೊಡ್ಡವರಿಗೆ ಒಂದು ಸೈಜಲ್ಲಿ, ಗಂಡು ಮಕ್ಕಳಿಗೆ ಒಂದು ಸೈಜಲ್ಲಿ ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ಸೈಜಲ್ಲಿ ಈ karungalimalaಯನ್ನು ಧಾರಣೆ ಮಾಡಬೇಕು. ಸಾಮಾನ್ಯವಾಗಿ ಐವತ್ನಾಲ್ಕು ಮಣಿಗಳ ಮಾಲೆ ಆಗಲಿ ಅಥವಾ ಒಂದು ನೂರ ಎಂಟು ಮಣಿಗಳ ಮಾಲೆಯನ್ನು ನಾವು ಧಾರಣೆ ಮಾಡಿಕೊಡ್ಬೇಕು. ಈ karungalimalaಯನ್ನು ನಾವು ಧಾರಣೆ ಮಾಡಿಕೊಳ್ಬೇಕಾದ್ರೆ ಶುಕ್ರವಾರ ಆಗಲಿ ಅಥವಾ ಮಂಗಳವಾರ ಈ ಮಾಲೆಯನ್ನು ಧಾರಣೆ ಮಾಡಿಕೊಡ್ಬೇಕು. ಈ ಮಾಲೆಯನ್ನು ಧಾರಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಮೇಲೆ ಯಾವುದೇ ರೀತಿಯ ಕೆಟ್ಟವರ ದೃಷ್ಟಿ ಏನಾದರೂ ಬೀಳ್ತಾ ಇತ್ತು ಅಂತೇಳಂದ್ರೆ ಆ ದೃಷ್ಟಿದೋಷ ನಿಮ್ಮಲ್ಲಿಗೆ ಬರೋಕ್ಕಿಂತ ಮುಂಚೆನೆ ನಶಿಸಿ ಹೋಗ್ತಾ ಇರುತ್ತೆ. ಹೌದು ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಸಾಕಷ್ಟು ದೃಷ್ಟಿದೋಷದಿಂದನೇ ನಮ್ಮ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗ್ತಾ ಇರುತ್ತೆ. ಅಂತಹ ಸಮಯದಲ್ಲಿ ನೀವೇನಾದರೂ ಕೂಡ ಈ karungalimalaಯನ್ನು ಧಾರಣೆ ಮಾಡಿಕೊಂಡ್ರೆ ನಿಮ್ಮ ಮೇಲೆ ಬರುವಂತಹ ಎಂತಹ ನರದೃಷ್ಟಿಯಾಗಲಿ ದೃಷ್ಟಿದೋಷ ಆಗಲಿ ಅದು ದೂರ ಆಗ್ತಾ ಇರುತ್ತೆ. ಇನ್ನು ಈ karungalimalaಯನ್ನು ನೀವು ಧಾರಣೆ ಮಾಡ್ಕೊಳ್ಳೋದ್ರಿಂದ ಸಂತಾನ ಪ್ರಾಪ್ತಿಯು ಕೂಡ ಆಗ್ತಾ ಇರುತ್ತೆ. ಮುರುಗದೇವನಂತನೂ ಶತ್ರು ಬಾಧೆಗಳನ್ನು ದೂರ ಮಾಡ್ತಾನೆ. ನಿಮ್ಮ ಮೇಲೆ ಯಾರಾದರೂ ಕೂಡ ಸಂತಾನ ಪ್ರಾಪ್ತಿ ಆಗದೆ ಇರುವಾಗ ಏನಾದರೂ ತಂತ್ರ ಪ್ರಯೋಗಗಳನ್ನು ಮಾಡಿದ್ರೆ ಆ ತಂತ್ರ ಪ್ರಯೋಗ ದೂರ ಆಗಿ ನಿಮಗೆ ಸಂತಾನ ಪ್ರಾಪ್ತಿ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗ್ತದೆ. ಜೊತೆಗೆ ಈ karungalimalaಯನ್ನ ನಾವು ಶುಕ್ರವಾರ ಧಾರಣೆ ಮಾಡೋದ್ರಿಂದ ಆರ್ಥಿಕ ಸಮಸ್ಯೆಗೆ ಸಂಬಂಧಪಟ್ಟಂತಹ ಎಲ್ಲ ಸಮಸ್ಯೆಗಳಿಗೂ ಕೂಡ ಈ ಒಂದು karungalimala ತುಂಬ ಕೆಲಸ ಮಾಡ್ತದೆ. ಈ karungalimalaಯನ್ನ ನೀವು ಒರಿಜಿನಲ್ ಆಗಿ ಧಾರಣೆ ಮಾಡಿದರೆ ಮಾತ್ರ ಇದರಲ್ಲಿ ಸಾಕಷ್ಟು ನಮಗೆ ಅನುಕೂಲತೆಗಳನ್ನು ಹೊಂದಬಹುದು. ಅದರ ಜೊತೆಗೆ ಈ karungalimalaಯನ್ನ ನೀವು ಧಾರಣೆ ಮಾಡ್ಕೊಳ್ಳೋದ್ರಿಂದ ರಾಜಕೀಯ ವ್ಯಕ್ತಿಗಳೇನಾದರೂ ಧಾರಣೆ ಮಾಡಿಕೊಂಡ್ರೆ ನಿಮ್ಮಲ್ಲಿರುವಂತಹ ರಾಜಕೀಯ ಪ್ರಗತಿ ದೂರ, ನಿಮ್ಮಲ್ಲಿರುವಂತಹ ರಾಜಕೀಯ ಶಕ್ತಿ ಬೆಳೀತದೆ. ಜೊತೆಗೆ ರಾಜಕೀಯದಲ್ಲಿ ತಾವು ಹೆಚ್ಚಿನ ಸ್ಥಾನಮಾನಗಳನ್ನು ಕೂಡ ತಾವು ಈ ಒಂದು karungalimalaಯಿಂದ ಗಿಟ್ಟಿಸ್ಕೊಳ್ಬಹುದು. ಕೆಲವೊಂದಿಷ್ಟು ಬಾರಿ ನಿಮ್ಮ ಜೀವನದಲ್ಲಿ ಬಂದು ಒದಗುವಂತಹ ಸರ್ವ ಪೈಪೋಟಿಗಳು ಕೂಡ ದೂರ ಆಗೋದಕ್ಕೆ ಈ karungalimala ತುಂಬಾ ಅನುಕೂಲತೆ ಆಗ್ತದೆ. ಜೊತೆಗೆ ನಿಮ್ಮ ಜೀವನದಲ್ಲಿ ಏನಾದರೂ ಕೂಡ ಅತಿಯಾದಂತಹ ಸಾಲ ಬಾಧೆಯಿಂದ ಏನಾದರೂ ಬಳಲ್ತಾ ಇದ್ರೆ ಈ karungalimalaಯನ್ನ ಹಾಕಿದ ಒಂದು ಮೂರು ತಿಂಗಳಲ್ಲೇ ಎಂತಹ ದೊಡ್ಡದಾದಂತಹ ಸಾಲ ಇದ್ರೂ ಕೂಡ ಆ ಸಾಲ ತೀರ್ ಹೋಗಿ ನೆಮ್ಮದಿ ಜೀವನವನ್ನು ಪಡೆಯೋದಕ್ಕೆ ಇದು ತುಂಬಾ ಚೆನ್ನಾಗಿರುತ್ತೆ. ಇನ್ನು ನಿಮ್ಮ ಮನೆಯಲ್ಲಿ ಏನಾದರೂ ಕೂಡ ವಾಸ್ತು ದೋಷ ಇತ್ತು ಅಂತೇಳಂದ್ರೆ ಆ ವಾಸ್ತು ದೋಷವನ್ನು ದೂರ ಮಾಡ್ಕೊಳ್ಳೋದಕ್ಕೆ ಆ ಮನೆಯ ಯಜಮಾನನು ನೀವು ಕೊರಳಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಸರ್ವ ವಾಸ್ತು ದೋಷವೂ ಕೂಡ ದೂರ ಹೋಗಿ ಸುಭಿಕ್ಷದ ಜೀವನವನ್ನು ನಡೆಸುವುದಕ್ಕೆ ತುಂಬಾ ಹೆಲ್ಪ್ ಆಗ್ತದೆ. ಹೌದು ಸ್ನೇಹಿತರೆ, ಇದನ್ನೇನಾದರೂ ಕೂಡ ನಿಮ್ಮ ಮನೆಯ ಹಾಲ್ನಲ್ಲಿ ಅಂದ್ರೆ ಹೊರಗಡೆಯಿಂದ ಮನೆ ಬಾಗಿಲಿಂದ ಒಳಗಡೆ ಕಾಣುವಂತಹ ಗೋಡೆಯಲ್ಲಿ ಒಂದು ಲಕ್ಷ್ಮೀ ಫೋಟೋವನ್ನು ಹಾಕಿ ಆ ಲಕ್ಷ್ಮೀ ಫೋಟೋಕ್ಕೆ ಹಾರದಂತೆ ಹಾಕಿದರೂ ಕೂಡ ನಿಮ್ಮ ಮನೆಯಲ್ಲಿರುವಂತಹ ವಾಸ್ತುದೋಷವೂ ಕೂಡ ದೂರ ಆಗಿ ವಾಸ್ತು ಸುಭಿಕ್ಷ ಆಗ್ತಾ ಇರುತ್ತೆ. ಇದರ ಜೊತೆಗೆ ಈ karungalimala ಏನಾದರೂ ಕೂಡ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವು ಕರೆ ಮಾಡಿದರೆ ಒರಿಜಿನಲ್ ಗೌರ್ಮೆಂಟ್ ಲ್ಯಾಬ್ ಸರ್ಟಿಫೈಡ್ ಹೊಂದಿರುವಂತಹ karungalimala ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಲಾಗ್ತದೆ. ಇದರ ಬೆಲೆಗೂ ಮತ್ತು ಇದರ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡ್ರಿ, karungalimalaಯನ್ನ ತರಿಸಿಕೊಡ್ರಿ. ಎಲ್ಲರಿಗೂ ಕೂಡ ಈ ವಿಡಿಯೋದನ್ನು ನೋಡಿದಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು.